ತಾಲೂಕಿನಲ್ಲಿ ಗುರುವಾರ ನಿರಂತರವಾಗಿ ಸುರಿದ ಮಳೆಗೆ ಸಮೀಪದ ಅಂತರಸಂತೆ ಹೋಬಳಿ ಎನ್ ಬೆಳ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಮಣ್ಣ ಕೆಂಪಾಲಮ್ಮ ಇವರಿಗೆ ಸೇರಿದ ಮನೆಯ ಮಣ್ಣಿನ ಗೋಡೆ ಕುಸಿತವಾಗಿದೆ. ಮನೆಯ ನಿವಾಸಿ ಕೆಂಪಾಲಮ್ಮ ಮಾತನಾಡಿ, ನಾವು ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದಲೂ ಈ ಮನೆಯಲ್ಲಿ ಒಂಬತ್ತು ಜನ ವಾಸ ಮಾಡುತ್ತಿದ್ದೇವೆ. ದಯಮಾಡಿ ನಮಗೆ ಒಂದು ಮನೆಯನ್ನು ಮಾಡಿಕೊಡಬೇಕೆಂದು ಪಂಚಾಯಿತಿಯ ಸದಸ್ಯರಿಗೆ, ಶಾಸಕರಿಗೆ ತಿಳಿಸುತ್ತೇನೆ ಎಂದರು.
ನೋಡಿ ಸ್ವಾಮಿ, ಇದು ಎಚ್ ಡಿ ಕೋಟೆ ತಾಲೂಕು ಅಂತರಸಂತೆ ಹೋಬಳಿ ಎನ್ಬೆಳ್ತೂರು ಗ್ರಾಮ ಸೋಮಣ್ಣ ಸುಶೀಲಮ್ಮ ಎಂಬುವರ ಮನೆ ಮೊನ್ನೆ ಮಳೆಯಲ್ಲಿ ಕುಸಿದು ತುಂಬ ಹಾನಿಕರ ಆಗಿ ಮಲಿಕೊಳ್ಳೋಕ್ಕೂ ಜಾಗ ಇಲ್ಲದೇ ಅವ್ರಿಗೆ ಅನನುಕೂಲದಿಂದ ತುಂಬ ಕಷ್ಟಪಡ್ತಾ ಇದ್ದಾರೆ ಮಕ್ಕಳನ್ನೆಲ್ಲ ಮಡಿಕೊಂಡು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ರಾಜೇಶ್ವರಿ ಶ್ರೀಕಂಠೆ ಅಂತೇಳಿ ವಿಚಾರಿಕವಾಗಿ ಏನಪ್ಪ ಅಂದರೆ ಅವ್ರಿಗೆ ಪರಿಹಾರ ಕೊಡೋದಕ್ಕಿಂತ ಹೆಚ್ಚಾಗಿ ಮನೆ ಕೊಡೋದು ನಮ್ಮ ಶಾಸಕರ ಗಮನಕ್ಕೆ ತಲುಪಲಿ ಅಂತೇಳಿ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಮಾತಾಡಿ ನೀವು.
ಈಗ ಇರಾಕ ನಮ್ಗೆ ಮನೆ ಇಲ್ಲ ಸ್ವಾಮಿ. ನಮಗೇನು ಇದೇ ಮನೇಲಿ ನಾವು ಎಂಟು ಒಂಬತ್ತು ಜನ ಮಕ್ಕ ಮರಿ, ನಮ್ಮ ಮೊಮ್ಮಕ್ಕಳು, ನಮ್ಮ ಸೊಸೆರು ಎಲ್ಲ ಇಲ್ಲೇ ಇದ್ದು, ನಮ್ಮ ತಂದೆ ತಾಯಿ ಎಲ್ಲ. ಈಗ ಈ ಥರ ಆಗಿರೋದ್ರಿಂದ ದಯವಿಟ್ಟು ನಮ್ಗೆ ಮನೆ ಕೊಡಿ ಸ್ವಾಮಿ.
ಶಾಸಕರು ಮನೆ ಕೊಡಬೇಕು, ಜವಾಬ್ದಾರಿ ತಗೊಂಡು.
ಮನೆ ಕೊಡಬೇಕು ಸ್ವಾಮಿ, ಜವಾಬ್ದಾರಿ ತಗೊಂಡು.
ಇದು ಎನ್ಬೆಳ್ತೂರು ಗ್ರಾಮ.
ನಮ್ಮ ಎನ್ ಎನ್ ಬೆಳ್ತೂರು ಗ್ರಾಮದಿಂದ ನಾವು ಬೇಡ್ಕೊತಿರೋದು ಸುಶೀಲಮ್ಮ ಅಂತ. ನಮ್ಗೆ ಮನೆನೇ ಬೇಕು ಸ್ವಾಮಿ, ನಮ್ಗೆ ಮನೆ ಕೊಡಿಸಿ ಸ್ವಾಮಿ.
ಮಕ್ಕಳೆಲ್ಲ ಇದ್ದಾರೆ, ತುಂಬ ಕಷ್ಟ ಆಗಿದೆ.